ಇವತ್ತು ಮೀಟು ಅವತ್ತು ಎಲ್ಲ ಥರ ಇತ್ತು ಅಂದರೆ ಯಾರು ಯಾರು ಫೋರ್ಸ್ ಮಾಡಿ ಯಾರು ಏನೂ ಮಾಡೋಕ್ಕಾಗಲ್ಲಮ್ಮ. ಜೀವನದಲ್ಲಿ ಯಾವುದೇ ಒಂದು ಹುಡುಗಿ ಮೀಟು ಅನ್ನೋದು ಲೈಂಗಿಕ ದೌರ್ಜನ್ಯ, ನೀನು ಬಲಾತ್ಕಾರವಾಗಿ ಮಾಡುವಂಥ ಕೆಲಸ ಅದು. ಆ ಥರ ಇದ್ದಾಗ ನೀನು ಅವ್ನ ಮರ್ಮಾಂಗಕ್ಕೆ ಒದ್ಬಿಡು, ಮೀಟು ಏನಿಲ್ಲ, ಅವನು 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 ಔಟು, ಆವಾಗ ನಿನ್ನ ಸೇಫ್ಟಿ ಆಗುತ್ತಲ್ವ. ಮರ್ಮಾಂಗಕ್ಕೆ ಹೋದ್ರೆ ಅವನೆಲ್ಲ ಎದ್ದೇಳ್ತಾನೆ, ಅವಾಗ ಮೀಟು ಮೀಟು ಎಲ್ಲಿ ಬರ್ತದೆ? ಅವಾಗ ಸರ್ ಹಿಂಗಾಯ್ತು ಅಂದರೆ ಕಾನೂನು ರಕ್ಷಣೆ ಇದೆ ಹೆಣ್ಮಕ್ಳಿಗೆ. ಅದು ತಪ್ಪು. ನೀನು ಟೈಮ್ ಬೇಕಾದಾಗ ಸಹಕರಿಸಿ, ಸಹಕರಿಸಾದ್ಮೇಲೆ ನಿಂಗೆ ಯಾವಾಗಲೂ ಇಲ್ಲದೆ ಇದ್ದಾಗ ಸರ್ ನಾನು ಬಲಾತ್ಕಾರ ಮಾಡೋದು ತಪ್ಪಲ್ವ ಅದು, ಅದು ಮೀಟು ಹೋಗುತ್ತಾ? ಆಗಲ್ಲ, ಅದು ಮೀಟಲ್ಲಿ. ನೀನು ಮೀಟು ಅನ್ನೋದೇನು ಅಂದರೆ ನಿನಗೆ ಬಲಾತ್ಕಾರ ಮಾಡಿ ಸೆಕ್ಸುವಲ್ ಮಾಡಿ ಇದು ಮಾಡ್ತಿದ್ರೆ ಕೂಡಲೇ ಅವತ್ತೇ ಹೋಗಿ ಕಂಪ್ಲೇಂಟ್ ಆ ಕ್ಷಣ ಕೊಡಬೇಕು. ಆಗಲೇ ನಾನು ಹೊರಗಡೆ ಇದ್ದಾಗಲೇ ಮಾನಸಿಕವಾಗಿ ಒಂದಿನ ಟೈಮ್ ತೊಗೊಂಡು ನಮ್ಮ ಮನೆ ಅವ್ರ ಫ್ಯಾಮಿಲಿ ಕರ್ಕೊಂಡು ಈ ಥರ ಹಿಂಗಾಗ್ಬಿಟ್ಟಿದೆ, ಯಾರು ಬೇಕಾದವ್ರು ಫ್ಯಾಮಿಲಿ ಫ್ರೆಂಡ್ಸ್ ಕೂತ್ಕೊಂಡು ಹೋಗಿ ಕಂಪ್ಲೇಂಟ್ ಮಾಡಬೇಕು, ಅವತ್ತು ಲಾಡ್ಜ್ ಮಾಡಬೇಕು. ಅದು ಮೀಟು. ಕೋಪ್ರೇಷನ್ ಕೊಟ್ಬಿಟ್ಟು ನಿನಗೆ ಟೈಮ್ ಬಂದಾಗ ಸಹಕರಿಸಿ ಎಲ್ಲ ಆದಮೇಲೆ ಅವ್ನು ನಾನು ಕೊಟ್ಟಿಲ್ಲ ಎತ್ತು ಕೊಟ್ಟಿಲ್ಲ ಅದು ಮೀಟು ಅಂತಾರ, ಏನಂತಾರೆ? ತಪ್ಪಲ್ವಾ? ಅವ್ರ ಮೇಲೆ ಕೇಸ್ ಆಗಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.